ಮೂರು ಶೇಕಡ ಬಡ್ಡಿಯಲ್ಲಿ ಹದಿನೈದು ಲಕ್ಷ ತನಕ ಸಾಲ ಕೊಡಬೇಕು, ಜೀರೋ ಪರ್ಸೆಂಟಲ್ಲಿ ಗರಿಷ್ಠ ಐದು ಲಕ್ಷ ತನಕ ಕೊಡಬೇಕು ಅಂತ. ಆದರೆ ಇವತ್ತಿನ ತನಕ ಅನುಷ್ಠಾನ ಆಗಲಿಲ್ಲ. ಎಂಟು ತಿಂಗಳಲ್ಲಿ ಕವಡೆ ಕಿಮ್ಮತ್ತಿನ ಕಾಸು ಕೂಡ ಈ ಸರ್ಕಾರದ ಆದೇಶಕ್ಕಿಲ್ಲ. ಇವರು ನಬಾರ್ಡಲ್ಲಿ ಕೇಳಿ ಈ ಬಜೆಟ್ ಘೋಷಣೆ ಮಾಡಿದ್ದಾರೆ. ಆರ್ ಸಿ ಎಸ್ ನಬಾರ್ಡಲ್ಲಿ ಕೇಳಿ ಇವತ್ತು ಈ ಸರ್ಕ್ಯುಲರ್ ಕಳಿಸಿದ್ದಾರೆ. ರೈತರನ್ನು ಈ ರೀತಿಯಾಗಿ ವಂಚನೆ ಮಾಡಬೇಕು, ರೈತರನ್ನು ಯಾಕೆ ಈ ರೀತಿ ಮೋಸ ಮಾಡಬೇಕು? ಒಂದು ರೈತರನ್ನು ಶೋಷಣೆ ಮಾಡುವಂತ, ಪೀಡಿಸುವಂತ, ವಂಚಿಸುವಂತ ಇವತ್ತು ಒಂದು ಕೆಲಸ ನೇರವಾಗಿ ಸರ್ಕಾರ ಮಾಡ್ತಾ ಇದೆ ಅಂತ ಇವರು ನಾನು ಹೇಳುವಂಥದ್ದು, ಬಜೆಟ್ ಮಾಡಬೇಕಿದ್ರೆ ನಬಾರ್ಡಿನ ಸಲಹೆ ತಗೊಂಡಿದ್ದಾರಾ? ನಮಗೆ ಇಷ್ಟು ಹೆಚ್ಚುವರಿ ಬೇಕು ಸಾಲ ಬಜೆಟ್ಗೆ. ಹಾಗಾದ್ರೆ ಒಂದು ಸ್ಯಾಂಟಿಟಿ ಇಲ್ವಾ? ಬಜೆಟಿಗೆ ಸ್ಯಾಂಟಿಟಿ ಇಲ್ವಾ? ಸರ್ಕಾರಿ ಆದೇಶಕ್ಕೆ ಒಂದು ಸ್ಯಾಂಟಿಟಿ ಇಲ್ವಾ? ದೇಶದಲ್ಲಿ ಸಹಕಾರಿ ಸಪ್ತಾಹ ನಡೀತಾ ಇದೆ. ಜಿಲ್ಲಾ ಮಟ್ಟದ ಸಹಕಾರಿ ಸಪ್ತಾಹ ನಮ್ಮ ಬೆಟ್ಟಂಪಾಡಿಯಲ್ಲಿ ಮೊನ್ನೆ ನವೆಂಬರ್ ಹದಿನಾಲ್ಕಕ್ಕೆ ಆರಂಭ ಆಯಿತು. ಇಡೀ ಜಿಲ್ಲೆಯಲ್ಲಿ ಇವತ್ತು ನಡೀತಾ ಇದೆ. ಸಹಕಾರಿ ಸಪ್ತಾಹ ನಡಿಬೇಕಿದ್ರೆ ಸರ್ಕಾರ ಬಜೆಟ್ ಅಲ್ಲಿ ಒಂದು ಘೋಷಣೆ ಮಾಡಿ, ಸಿದ್ದರಾಮಯ್ಯ ಸರ್ಕಾರ, ನಾನು ಕಾಪಿ ಕೊಡ್ತೇನೆ ಅದನ್ನು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಜೆಟಲ್ಲಿ ಗ್ರಾಮೀಣ ಆರ್ಥಿಕತೆಯ ಜೀವನಾಡಿಯಾಗಿರುವಂತಹ ಸಹಕಾರ ವಲಯವನ್ನು ಬಲಪಡಿಸುವುದು ನಮ್ಮ ಸರ್ಕಾರದ ಆದ್ಯತೆಯಾಗಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಡ್ಡಿ ರಹಿತ ಅಲ್ಪಾವಧಿ ಸಾಲವನ್ನು ಮೂರು ಲಕ್ಷದಿಂದ ಐದು ಲಕ್ಷದ ರೂಗಳಿಗೆ ಹಾಗೂ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲವನ್ನು ಮೂ ಶೇಕಡ ಮೂರರ ಬಡ್ಡಿ ದರದಲ್ಲಿ ಹತ್ತು ಲಕ್ಷ ರೂವಿನಿಂದ ಹದಿನೈದು ಲಕ್ಷದವರೆಗೆ ಏರಿಸುವ ಮಹತ್ತರ ಕ್ರಮ ತೆಗೆದುಕೊಂಡಿದೆ. ಪ್ರಸಕ್ತ ಸಾಲಿನಲ್ಲಿ ರಾಜ್ಯದ ಮೂವತ್ತಾರು ಲಕ್ಷಕ್ಕಿಂತ ಹೆಚ್ಚಿನ ರೈತರಿಗೆ ಇಪ್ಪತ್ತೇಳು ಸಾವಿರ ಕೋಟಿ ರೂಗಳಷ್ಟು ದಾಖಲೆಯ ಸಾಲವನ್ನು ವಿತರಿಸುವ ಗುರಿ ಹೊಂದಲಾಗಿದೆ ಎಂದು ಘೋಷಿಸಿರುತ್ತಾರೆ. ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಅವರು ಬಹಳಷ್ಟು ಕಡೆ ಹೇಳ್ತಾರೆ, ನಾನು ನುಡಿದಂತೆ ನಡೆದ ಸರ್ಕಾರ, ಬಜೆಟಿನ ಎಲ್ಲ ಘೋಷಣೆಗಳನ್ನು ಅನುಷ್ಠಾನ ಮಾಡಿದ್ದೇನೆ ಅಂತ ಹೇಳ್ತಾರೆ. ಆದರೆ ಇದು ಇಪ್ಪತ್ತೇಳು ಐದು ಇಪ್ಪತ್ತ ನಾಲ್ಕಕ್ಕೆ ಈ ಬಜೆಟಿನ ನಿರ್ಣಯವನ್ನು ಸಹಕಾರಿ ಸಂಘಗಳ ನಿಬಂಧಕರಿಗೆ ಕಳಿಸಿಕೊಡ್ತಾರೆ ಇಪ್ಪತ್ತೇಳು ಐದು ಇಪ್ಪತ್ನಾಲ್ಕಕ್ಕೆ. ಅದೇ ಸಹಕಾರಿ ಸಂಘಗಳ ನಿಬಂಧಕರು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ಆದೇಶ ಮಾಡ್ತಾರೆ. ಯಾರಿಗೆ ಆದೇಶ ಮಾಡ್ತಾರೆ ಅಂದರೆ ನಮ್ಮ ಸಹಕಾರಿ ಸಂಘಗಳಿಗೆ.
ವ್ಯವಸಾಯ ಸೇವಾ ಸಹಕಾರಿ ಸಂಘಗಳಿಗೆ, ಪಿ ಎಲ್ ಡಿ ಬ್ಯಾಂಕಿಗೆ, ಪಿಕಾರ್ಡ್ ಬ್ಯಾಂಕಿಗೆ ಅವರು ಒಂದು ಆದೇಶ ಮಾಡ್ತಾರೆ, ನೀವು ಮೂರು ಶೇಕಡ ಬಡ್ಡಿಯಲ್ಲಿ ಹದಿನೈದು ಲಕ್ಷ ತನಕ ಸಾಲ ಕೊಡಬೇಕು, ಜೀರೋ ಪರ್ಸೆಂಟಲ್ಲಿ ಗರಿಷ್ಠ ಐದು ಲಕ್ಷ ತನಕ ಕೊಡಬೇಕು ಅಂತೇಳಿ. ಆದರೆ ಇವತ್ತಿನ ತನಕ ಅನುಷ್ಠಾನ ಆಗಲಿಲ್ಲ. ಬಜೆಟ್ ಮಂಡನೆಯಾಗಿ ಎಷ್ಟು ತಿಂಗಳಾಯಿತು? ಇನ್ನಿರುವಂಥದ್ದು ನಾಲ್ಕು ತಿಂಗಳು ಹತ್ತಿರ ಹತ್ತಿರ ಮಾರ್ಚಿಗೆ ಆಗುವಾಗ ಎಂಟು ತಿಂಗಳಲ್ಲಿ ಕವಡೆ ಕಿಮ್ಮತ್ತಿನ ಕಾಸು ಕೂಡ ಈ ಸರ್ಕಾರದ ಆದೇಶಕ್ಕಿಲ್ಲ, ಈ ಬಜೆಟ್ ಘೋಷಣೆಗಿಲ್ಲ. ಇವತ್ತು ಸಹಕಾರ ಸಚಿವರು ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ನೋಡಿದೆ, ನಬಾರ್ಡ್ ನಮಗೆ ದುಡ್ಡು ಕೊಡ್ತಾ ಇಲ್ಲ ರೈತರಿಗೆ ಸಾಲ ಕೊಡ್ಲಿಕ್ಕೆ ಅಂತೇಳಿ. ಇವರು ನಬಾರ್ಡಲ್ಲಿ ಕೇಳಿ ಈ ಬಜೆಟ್ ಘೋಷಣೆ ಮಾಡಿದ್ದಾರೆ. ಆರ್ ಸಿ ಎಸ್ ನಬಾರ್ಡಲ್ಲಿ ಕೇಳಿ ಇವತ್ತು ಈ ಸರ್ಕ್ಯುಲರ್ ಕಳಿಸಿದ್ದಾರೆ. ಯಾಕೆ ಈ ಆದೇಶ ಮಾಡಬೇಕಿತ್ತು? ರೈತರನ್ನು ಈ ರೀತಿಯಾಗಿ ವಂಚನೆ ಮಾಡಬೇಕು, ರೈತರನ್ನು ಯಾಕೆ ಈ ರೀತಿ ಮೋಸ ಮಾಡಬೇಕು? ರೈತರ ಬಗ್ಗೆ ಈ ಸರ್ಕಾರಕ್ಕೆ ಕಿಂಚಿತ್ತು ಕಾಳಜಿ ಇಲ್ಲ ಅಂತ ಹೇಳೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಅಂತ ಹೇಳ್ತಾ ಇದ್ದೇನೆ. ಒಂದು ವಕ್ಫ್ದಾಯ್ತು, ಇನ್ನೊಂದು ಈ ಒಂದು ಸಹಕಾರಿ ಸಂಘಗಳ ಒಂದು ಮೂಲಕ ಸಾಲ ಕೊಡ್ತೇವೆ ಜೀರೋ ಪರ್ಸೆಂಟ್ ಅಲ್ಲಿ ಅಂತ ಹೇಳುವಂಥದ್ದು ಇನ್ನೊಂದು. ಈ ರೀತಿಯಾಗಿ ಇಡೀ ಕರ್ನಾಟಕದಲ್ಲಿ ಒಂದು ರೈತರನ್ನು ಶೋಷಣೆ ಮಾಡುವಂತ, ಪೀಡಿಸುವಂತ, ವಂಚಿಸುವಂತ ಇವತ್ತು ಒಂದು ಕೆಲಸ ನೇರವಾಗಿ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಮಾಡಿದೆ ಗಂಭೀರ, ಇದೊಂದು ಗಂಭೀರ ವಿಚಾರ. ಒಂದು ಸರ್ಕಾರ ಆದೇಶ ಮಾಡಿದ ತಕ್ಷಣ ಆರ್ ಸಿ ಎಸ್ ಅಂದ್ರೆ ನಮ್ಮ ರಾಜ್ಯದ ಸಹಕಾರಿ ಇಲಾಖೆಯ ಟಾಪ್ ಮೋಸ್ಟ್ ಅಧಿಕಾರಿಗಳು, ನಿಬಂಧಕರು, ಸಹಕಾರಿ ಸಂಘಗಳ ನಿಬಂಧಕರು, ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ ಅವರು ಆದೇಶ ಮಾಡಿದರೆ ಅದು ನೂರಕ್ಕೆ ನೂರು ಅನುಷ್ಠಾನ ಆಗಲೇಬೇಕು. ಇದು ಆಗ್ತದೆ ಅಂತ ಹೇಳಿ ಸಹಕಾರಿ ಸಂಘಗಳು, ಕೆಲವು ಸಂಘಗಳು ತಮ್ಮಲ್ಲಿ ಬೇರೆ ಬೇರೆ ಕಡೆಯಿಂದ ಏನು ಠೇವಣಿ ತಗೊಂಡಿದ್ದಾರೆ, ಡೆಪಾಸಿಟ್ ತಗೊಂಡಿದ್ದಾರೆ. ಇದರಿಂದ ಈಗ ಜೀರೋ ಪರ್ಸೆಂಟಿಗೆ ಮೂರು ಪರ್ಸೆಂಟಿಗೆ ಬಡ್ಡಿಗೆ ಸಾಲ ಕೊಟ್ಟಿದ್ದಾರೆ. ಈ ಕೊಟ್ಟಾಗ ಈ ಮಾರ್ಜಿನ್ ಅಮೌಂಟ್ ಉಂಟಲ್ಲ ಬಾಕಿದ್ದನ್ನು, ಅದನ್ನು ಸರ್ಕಾರ ಬೇರೆ ಮಾಡಬೇಕು, ಸರ್ಕಾರ ಬೇರೆ ಮಾಡಬೇಕು. ಸರ್ಕಾರ ಅದು ಒಂದು ವರ್ಷದ ನಂತರ, ಒಂದೂವರೆ ವರ್ಷದ ನಂತರ ಸಹಕಾರ ಸಂಘಗಳಿಗೆ ಕೊಡ್ತದೆ. ಸಹಕಾರ ಸಂಘಗಳು ಸೇವಾ ಮನೋಭಾವನೆಯಿಂದ ರೈತರಿಗೆ ಕಾಲ ಕಾಲಕ್ಕೆ ಸಾಲ ಸೌಲಭ್ಯವನ್ನು ಕೊಡ್ತದೆ. ಇವತ್ತು ಸರ್ಕಾರ ಏನು ಹೇಳಿದೆ ಅಂದ್ರೆ, ನಾವು ನಬಾರ್ಡಿಂದ ತರಿಸಿ ಎಪೆಕ್ಸ್ ಬ್ಯಾಂಕ್ ಕೊಡ್ತೇವೆ, ಎಪೆಕ್ಸ್ ಬ್ಯಾಂಕ್ ಇಂದ ಡಿ ಸಿ ಸಿ ಬ್ಯಾಂಕ್ ಕೊಡ್ತೇವೆ, ಡಿ ಸಿ ಸಿ ಬ್ಯಾಂಕ್ ಇಂದ ಸಹಕಾರ ಸಂಘಗಳಿಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇದು ಪ್ರೋಸೆಸ್, ತ್ರೀ ಟೈರ್ ಸಿಸ್ಟಮ್ ನಮ್ದು ಸ್ಟೇಟ್ ಅಲ್ಲಿ ಕೋಆಪರೇಟಿವ್. ಇವತ್ತು ನಮ್ಮ ಸಚಿವರು ಹೇಳುವಂಥದ್ದು, ನಮಗೆ ನಬಾರ್ಡ್ ದುಡ್ಡು ಕೊಡ್ತಾ ಇಲ್ಲ ಅಂತ, ನಮಗೆ ನಬಾರ್ಡ್ ದುಡ್ಡು ಕೊಡ್ತಾ ಇಲ್ಲ ಅಂತೇಳಿ ಮೂವತ್ತಾರು ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ ಇಪ್ಪತ್ತೇಳು ಸಾವಿರ ಕೋಟಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಮೂವತ್ತಾರು.
ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿಗಳ ದಾಖಲೆ ಸಾಲವನ್ನು ವಿತರಿಸಿದ್ದಾರೆ. ದಾಖಲೆ ಸಾಲ, ನಾನು ಅದು ಸಿದ್ದರಾಮಯ್ಯನ ಭಾಷೆಯಲ್ಲಿ ಅದು. ಈಗ ಸಾಲ ಕೊಟ್ಟಂತ ಸಹಕಾರ ಸಂಘಗಳು ಸಂಕಷ್ಟದಲ್ಲಿದೆ, ವಸೂಲು ಮಾಡಬೇಕಲ್ಲ, ಸರ್ಕಾರ ಕೊಡ್ಬೇಕಲ್ಲ ಪುನಃ. ನೀವು ಹೇಗೆ ಕೊಟ್ಟಿರಿ ಅಂತ ಕೇಳ್ತಾರೆ. ನಿಮ್ಮಲ್ಲಿ ಡೆಪಾಸಿಟ್ ಇದ್ರೆ ಅದನ್ನು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಡಬೇಕಿತ್ತು, ಯಾಕೆ ರೈತರಿಗೆ ಕೊಟ್ಟಿರಿ ಅಂತ ಕೇಳ್ತಾರೆ. ಹಾ, ಇವ ರೈತ ಹೇಗೆ ಬಡ್ಡಿ ಕಟ್ತಾನೆ? ಅವನಿಗೆ ಇಲ್ಲಿ ಸರ್ಕಾರಿ ಆದೇಶ ಆಗಿದೆ, ಇವ ಇದನ್ನು ತೋರಿಸ್ತಾರೆ ನೋಡಿ, ಜೀರೋ ಪರ್ಸೆಂಟ್ ನಿಮಗೆ ಐದು ಲಕ್ಷ ತನಕ ನೀವು ಕೊಡ್ಬೇಕು ಅಂತ ಆರ್ ಸಿ ಎಸ್ ಇದು ಮಾಡಿದೆ ಅಂತೇಳಿ. ಏನು ಸರ್ಕಾರ ಏನು ಉತ್ತರ ಕೊಡ್ತದೆ? ಅದರಲ್ಲಿ ಮೂರು ಆದೇಶ ಉಂಟು. ಒಂದು ಆರ್ ಸಿ ಎಸ್ ಆದೇಶ, ಎರಡು ಸರ್ಕಾರಿ ಆದೇಶಗಳು. ಆರ್ ಸಿ ಎಸ್ ಇಲಾಖೆ ಆದೇಶ, ಸಹಕಾರ ಇಲಾಖೆ ಆದೇಶ ಒಂದಿದೆ ಮೇಲೆ, ಎರಡು ಸರ್ಕಾರದ ಆದೇಶಗಳು. ಇಲಾಖಾ ಆದೇಶಕ್ಕೂ ಮನ್ನಣೆ ಇಲ್ಲ, ಸರ್ಕಾರದ ಆದೇಶಕ್ಕೂ ಮನ್ನಣೆ ಇಲ್ಲ. ಇಲಾಖಾ ಆದೇಶ ಮತ್ತು ಸರ್ಕಾರದ ವ್ಯತ್ಯಾಸ ಗೊತ್ತಾಯ್ತಾ? ಏನು, ಸರ್ಕಾರ ಬೇರೆ, ಇಲಾಖೆ ಬೇರೆ. ಸರ್ಕಾರದ ಆದೇಶವನ್ನು ರಾಜ್ಯಪಾಲರ ಆದೇಶದ ಅನ್ವಯ ಅನ್ವಯ ಮಾಡ್ತಾರೆ, ಸೆಕ್ರೆಟರಿಯೇಟ್ ಅಲ್ಲಿ ಮಾಡ್ತಾರೆ. ಇಲಾಖೆಯದ್ದು ಸರ್ಕಾರಿ ಆದೇಶ ಮಾಡಿದ ಮೇಲೆ ಅದು ಇಲಾಖೆಗೆ ಹೋಗ್ತದೆ. ಆ ಇಲಾಖೆಯ ಮುಖ್ಯಸ್ಥ ಯಾರಿದ್ದಾರೆ ಅವರು ಇನ್ನೊಂದು ಆದೇಶ ಮಾಡ್ತಾರೆ. ಅರ್ಥ ಆಯ್ತಾ? ಇದು ಎರಡು ಆಗಿದೆ
ಈಗ ನಬಾರ್ಡಿಂದ ಸಾಲ ಕಡಿಮೆ ಸಿಗ್ತಾ ಇರುವುದು ಅದು ತಪ್ಪಲ್ವಾ?
ನೋಡಿ. ಮೊನ್ನೆ ಗ್ಯಾರಂಟಿಯಲ್ಲಿ ಐದು ಕೆಜಿ ಅಕ್ಕಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅಕ್ಕಿ ನಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿತು. ಏನ್ ಮಾಡಿದ್ರು ಇವರು? ನಾವು ಅಕೌಂಟಿಗೆ ದುಡ್ಡು ಹಾಕ್ತೇವೆ ಅಂತ ಹೇಳಿ ಹಾಕಿದ್ರು, ಸರಿ ಅಲ್ಲ? ಕೇಂದ್ರಕ್ಕೆ ಇವರು ಮೊದಲು ಹೇಳಬೇಕು, ನಮ್ಮ ಇಷ್ಟು ಡಿಮಾಂಡ್ ಇದೆ. ಹೇಳಿ ಹೇಳುದು ಕೇಳಿ, ಹಾಗೆಲ್ಲ ಹಾಗೆ ಕೊಡ್ಲಿಕ್ಕೆ ಆಗುದಿಲ್ಲ. ನಮ್ದು ಫೆಡರಲ್ ವ್ಯವಸ್ಥೆ, ಬೇರೆ ಬೇರೆ ರಾಜ್ಯಗಳಿದೆ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಸಹಕಾರಿ ಇಲಾಖೆಯದ್ದು ಕೂಡ ಹಾಗೆ ಪ್ರಥಮ ಬಾರಿಗೆ ಈಗ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ನಬಾರ್ಡಿಗೂ ಒಂದು ಗುರಿ ಇದೆ, ವರ್ಷಕ್ಕೆ ನಾವು ಇಷ್ಟು ಕೊಡ್ತೇವೆ ಅಂತೇಳಿ. ಇವರಿಗೆ ಒಂದು ಗುರಿ ಕೊಟ್ಟಿದ್ದಾರಲ್ಲ, ಗುರಿ ಕೊಟ್ಟಿದ್ದಾರಲ್ಲ, ಕಳೆದ ವರ್ಷದ ಗುರಿ ಎಷ್ಟುಂಟು ಅದರ ಟೆನ್ ಪರ್ಸೆಂಟ್ ಹೆಚ್ಚುವರಿಯಾಗಿ ಒಂದು ಬಜೆಟ್ ಮಾಡ್ತಾರೆ ನಬಾರ್ಡ್ನವರು ಕೂಡ. ಕೃಷಿ ಸಾಲ ಕೊಡ್ಬೇಕಿದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೃಷಿ ಸಾಲ ಕೊಡ್ಬೇಕು, ಅವರೊಂದು ಇದು ಇರ್ತದೆ, ಟೆನ್ ಪರ್ಸೆಂಟ್ ಹೆಚ್ಚಾಗಿರ್ತದೆ. ಇವ್ರು ಎಷ್ಟಾಗ್ತದೆ ಇವರಿಗೆ? ಇವರು ಒಂದೊಂದು ಡಿ ಸಿ ಸಿ ಬ್ಯಾಂಕಲ್ಲಿ ಐನೂರು ಕೋಟಿಗಿಂತ ಮಿಕ್ಕಿ ಬೇಕು ಇಲ್ಲಿ ಸಾಲ ಕೊಡ್ಲಿಕ್ಕೆ. ಡಿ ಸಿ ಬ್ಯಾಂಕ್ ಇಲ್ಲಿ ರಾಜ್ಯಕ್ಕೆ ಆಗುವಾಗ ಲೆಕ್ಕ ಹಾಕಿ ಒಂದೊಂದು ಸೊಸೈಟಿಗೆ ಮೂವತ್ತೆರಡು ನಲವತ್ತು ಕೋಟಿ ಬೇಕು ಹೆಚ್ಚುವರಿ ಸಾಲ.
ಇವರು ನಾನು ಹೇಳುವಂಥದ್ದು, ಬಜೆಟ್ ಮಾಡಬೇಕಿದ್ರೆ ನಬಾರ್ಡಿನ ಸಲಹೆ ತಗೊಂಡಿದ್ದಾರಾ? ನಮಗೆ ಇಷ್ಟು ಹೆಚ್ಚುವರಿ ಬೇಕು ಸಾಲ, ಇಷ್ಟು ರೈತರಿಗೆ ನಾವು ಹೆಚ್ಚುವರಿ ಕೊಡ್ತಾ ಇದ್ದೇವೆ, ಜೀರೋ ಪರ್ಸೆಂಟ್ ಅಲ್ಲಿ ನಾವು ಪ್ರಪೋರ್ಷನೇಟ್ ಜಾಸ್ತಿ ಮಾಡ್ತಾ ಇದ್ದೇವೆ ಹೇಳಿಕೊಂಡು ಬಜೆಟ್ ಅಲ್ಲಿ ಇಟ್ಟಿದ್ದಾರ?
ಅಂದ್ರೆ ಕರ್ನಾಟಕಕ್ಕೆ ಅನ್ಯಾಯ ಆಗಿ ಅಂತ ಹೇಳುದು ನೀವು.
ಕೊಡ್ಬೇಕಿತ್ತಾನೆ ರೈತರಿಗೆ ಅಂತ ಹೇಳುದು. ಬಜೆಟ್ಗೆ ಹಾಗಾದ್ರೆ ಒಂದು ಸ್ಯಾಂಟಿಟಿ ಇಲ್ವಾ? ಬಜೆಟಿಗೆ ಸ್ಯಾಂಟಿಟಿ ಇಲ್ವಾ? ಸರ್ಕಾರಿ ಆದೇಶಕ್ಕೆ ಒಂದು ಸ್ಯಾಂಟಿಟಿ ಇಲ್ವಾ? ಹೌದಲ್ವಾ? ನಾನು ಬಜೆಟ್ ಮಾಡಬೇಕಿದ್ರೆ ಕರ್ನಾಟಕದ ಒಟ್ಟು ಆದಾಯ ಎಷ್ಟು ಅಂತೇಳಿ ಯೋಚನೆ ಮಾಡ್ತಾರೆ. ಮೂರುವರೆ ಲಕ್ಷ ಕೋಟಿ ಬಜೆಟ್, ಯಾವುದಕ್ಕೆ ಎಷ್ಟು ಅಂತ ವಿಂಗಡಣೆ ಮಾಡ್ತಾರೆ, ಮಾಡೋದಿಲ್ವಾ? ಮಾಡ್ತಾರಲ್ಲ. ಈಗ ನಮ್ಮ ಆದಾಯಕ್ಕಿಂತ ಹೆಚ್ಚು ಬಜೆಟ್ ಮಾಡ್ಲಿಕ್ಕೆ ಆಗ್ತದ? ಆಗ್ತದ? ನಾವು ಸಾಲ ಮಾಡ್ಬೇಕಿಲ್ಲ ಇದ್ರೆ ಇಲ್ಲ, ಮತ್ತೆ ಏನಾದ್ರು ಮಾಡ್ಬೇಕು.
ಇಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಪ್ರೊವೈಡ್ ಮಾಡ್ತಾರೆ.
ಹಾ ಹೌದು, ಇಪ್ಪತ್ತೇಳು ಸಾವಿರ ಬಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದ್ರೆ ಅಷ್ಟು ಕೊಟ್ಟಿದ್ದಾರಾ ಈಗ?
ರೋಡೇ ಮಾಡೋದು.
ಇಲ್ಲ. ಬಜೆಟ್ ಅಲ್ಲಿ ಪ್ರೊವಿಷನ್ ಮಾಡ್ಬೇಕಿದ್ರೆ ಇಷ್ಟು ದುಡ್ಡು ಇಟ್ಟೆ ಅವ್ರು ಮಾಡ್ಬೇಕಲ್ಲ ಬಜೆಟ್ ಅಲ್ಲಿ. ಮೂವತ್ತಾರು ಲಕ್ಷ ರೈತರಿಗೆ ಇಪ್ಪತ್ತೇಳು ಸಾವಿರ ಕೋಟಿ
ದುಡ್ಡು ಇಲ್ಲ.
ದುಡ್ಡು ಎಲ್ಲಿ ಹೋಯ್ತಾರೆ? ನಮ್ಮ ಜಿಲ್ಲೆಯಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕೃಷಿ ಸಾಲ ರಿಕವರಿ ಆಗ್ತದೆ, ಸರಿಯಾ? ನೀವು ಎಲ್ಲಾದ್ರೂ ಹೋದ್ರೆ ಹೇಳ್ತಾರೆ ಸೊಸೈಟಿ ಅವರೆಲ್ಲ, ಕೃಷಿ ಸಾಲ ನೈಂಟಿ ನೈನ್ ಪರ್ಸೆಂಟ್. ಹಾಗಾದ್ರೆ ಇವರು ರೈತಪರ ಸರ್ಕಾರವ? ರೈತರ ಬಗ್ಗೆ ಇವರಿಗೆ ಕಾಳಜಿ ಉಂಟಾ? ಅಲ್ಲ, ಘೋಷಣೆ ಮಾತ್ರ ಇವರ ಜವಾಬ್ದಾರಿ, ಘೋಷಣೆ ಮಾಡೋದು ಮಾತ್ರ ನಮ್ಮ ಜವಾಬ್ದಾರಿ. ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದು ನೂರಕ್ಕೆ ನೂರು ಅನುಷ್ಠಾನ ಮಾಡಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಇದು ಒಂದು ಜ್ವಲಂತ ಸಮಸ್ಯೆ. ರೈತ ರೈತರಿಗೆ ಇದು ಅನ್ಯಾಯ ಮಾಡಿದಂತ ಒಂದು ಜ್ವಲಂತ ಉದಾಹರಣೆ.